ಹೋರಾಟ ಮಾಡುವಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಕುತಂತ್ರ ಮಾಡಿದ್ರು. ನಮಗೆಲ್ಲ ಹೇಳಿದ್ರು, ಸ್ವಾಮಿಗಳ ನೀವು ಹೊಳ್ಳಿ ಹೋಗಿ ಮಠ ಮುಟ್ಟುದು ವಜ್ಜೆ ಐತಿ ಅಂತ ಹೇಳಿದ್ರು ನನಗ. ನಾ ಹೇಳಿ ಮಠದಾಗೇನ್ ನಂದೇನ್ ಅಳಾಕತ್ತಿಲ್ಲ, ಇಲ್ಲೇನು ಹೊಂಟಿಲ್ಲ, ನಾನು ಅಲ್ಲಿದ್ರು ಅಷ್ಟ ಇಲ್ಲಿದ್ರು ಅಷ್ಟ, ಎಲ್ಲಿದ್ರು ನಾವು ಅದೇ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಗುರ್ಲಾಪುರದಲ್ಲಿ ನಡ್ತಕ್ಕಂಥ ಹೋರಾಟದಲ್ಲಿ ಯಾರ್ಯಾರು ಎಷ್ಟೆಷ್ಟು ದಾಸೋಹವನ್ನು ಮಾಡಿದರು, ಮತ್ತು ಹಂದಿಗುಂದ ಗ್ರಾಮದಿಂದ ಶಿವಾನಂದ ಸ್ವಾಮಿಗಳು ಕೂಡ ಬಂದಿದ್ರು. ಸೊ ಅವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ರೈತರ ಬಗ್ಗೆ ಏನೇನೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನು ನಾನು ಈ ಲಾಗಲ್ಲಿ ತಿಳಿಸ್ಕೊಡ್ತೀನಿ.
2100 ರೊಟ್ಟಿ ತಂದಾರು, 8 ಕಟ್ಟ ಅಕ್ಕಿ ತಂದಾರು, ಗಾಂಡಿನಿ 20 ಕ್ಯಾನ್ ಏನು ಗಾಂಡಿನಿ ತಂದಾರು, ಉಪ್ಪಿನಕಾಯಿ ಬೆಲ್ಲ ಬದನೆಕಾಯಿ. ಇವತ್ತೇನ್ ನಮಗ ಅಲ್ಲಿ ಅವಶ್ಯಕತೆ ಬರ್ತೈತಿ ಅದೆಲ್ಲ ತಂದಾರು.
ಮೇಲುಕೋಟೆಯ ಶಾಸಕರಾಗಿ ಮೊನ್ನೆ ವಿಧಾನಸೌಧ ಅಧಿವೇಶನದೊಳಗೆ ಬೆಳಗಾವಿಯೊಳಗ ಸಂಕೇಶ್ವರ APMC ಆಗಿರ್ಬೋದು, ಬೆಳಗಾವಿ APMC ಆಗಿರ್ಬೋದು, ಅಥಣಿ ತಾಲೂಕು ಕಾಗವಾಡ ತಾಲೂಕಿನ ಕರೆಂಟ್ ಸಮಸ್ಯೆ ಆಗಿರ್ಬೋದು, ನಿಮ್ಮೆಲ್ಲರ ಕಬ್ಬಿನ ಸಮಸ್ಯೆಯನ್ನ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಗಟ್ಟಿಯಾಗಿ ಧ್ವನಿ ಎತ್ತಿರ್ತಕ್ಕಂತ ನಮ್ಮ ಶಾಸಕರಾಗಿರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯನವರು ಬಂದಾರೆ. ಜೋರಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತೇವ್ರಿ. ಈಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ಹಂದಿಗುಂದ ಗ್ರಾಮದ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳು ಹೋರಾಟದ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ವಿನಂತಿ ಮಾಡಿಕೊಡ್ತೀವಿ.
ಉಪಸ್ಥಿರ್ತಕ್ಕಂಥ ಯಾವತ್ತು ರೈತ ಬಂಧುಗಳೇ, ಪರಮ ಪೂಜ್ಯರೇ ಹಾಗೂ ರೈತ ಮುಖಂಡರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ರೈತ ಬಂಧುಗಳೇ, ಒಂದು ಬಹಳ ವಿಶೇಷ, ಒಂದೊಂದು ಊರುಗಳು ಒಂದೊಂದು ಕಾರಣಕ್ಕೆ ಪ್ರಸಿದ್ಧಿ ಆಗ್ತಾವ, ಒಂದೊಂದು ಕಾರಣಕ್ಕೆ ಒಂದೊಂದು ಊರ ಹೆಸರು ಪ್ರಸಿದ್ಧಿ ಆಗ್ತದ. ಆದ್ರೆ ಗುರ್ಲಾಪುರ ಗ್ರಾಮ ಬರೇ ಕರ್ನಾಟಕ ಅಲ್ಲ, ಇಡೀ ಭಾರತದ ಗಮನ ಸೆಳೆದಿದ್ರೆ ಅದು ರೈತ ಹೋರಾಟಕ್ಕಾಗಿ ಅನ್ನತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ, ಅಭಿಮಾನ ಅಂತಕ್ಕಂಥದ್ದು. ಇವತ್ತ ನನಗೆ ಬಹಳ, ನಿನ್ನೆ ನಾನು 2-3 ರೈತ ಸಂಘದ ಕಾರ್ಯಕ್ರಮದಲ್ಲಿ ಹೋಗಿ ಬಂದೆ. ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು ಬಂದಾರ, ಹಂದಿಗುಂದ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು, ರೈತ ಸಮಾವೇಶ ಮಾಡಿದಾಗ ಬಂದಿದ್ರು. ನಿಜವಾಗ್ಲೂ ನಮ್ಮ ಶಶಿಕಾಂತ್ ಗುರೂಜಿ ಅವರು ಹೇಳಿದ ಹಾಗೆ ಬಹುಶಃ ಇವತ್ತು ಕರ್ನಾಟಕದೊಳಗ ರೈತನ ಧ್ವನಿ ಮೊಟ್ಟ ಮೊದಲಿಗೆ ಕರ್ನಾಟಕವನ್ನ ಮುಟ್ಟಿರ್ತಕ್ಕಂತಹ ಧ್ವನಿ ಯಾವುದಾದ್ರೂ ಇದ್ರೆ ಅದು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಧ್ವನಿ ಅಂತಕ್ಕಂಥದ್ದು ಬಹಳ ಹೆಮ್ಮೆ, ಅಭಿಮಾನ ಅಂತಕ್ಕಂಥದ್ದು. ಇವತ್ತ ಏನಾಗಿತ್ತು ಇಲ್ಲಿ ತನ ಅಂದ್ರೆ ರೈತರಲ್ಲಿ ಸಂಘಟನೆ ಇರಲಿಲ್ಲ. ಎಲ್ಲರಿಗೂ ತಿಳುವಳಿಕೆ ಇತ್ತು, ಆದ್ರೆ ಸಂಘಟನೆ ಇರಲಿಲ್ಲ. ಆ ಸಂಘಟನೆಯನ್ನ ಎಷ್ಟು ವ್ಯವಸ್ಥಿತವಾಗಿ ಮಾಡಬಹುದು, ಎಷ್ಟು ವ್ಯವಸ್ಥಿತವಾಗಿ ಈ ಹೋರಾಟವನ್ನ ಮುನ್ನಡೆಸಬಹುದು, ಬಹಳ ಕಷ್ಟದ. ನಾನು ಬಂದಾಗಿಂದ ನೋಡಕತ್ತೇನೆ ಶಶಿಕಾಂತ್ ಗುರೂಜಿ ಅವ್ರು, ನಿಮಗೆ ಹೇಳಿ ಕುಂಡ್ರಿಸದ ಒಂದು ದೊಡ್ಡ ಕಸರತ್ತು, ಇಟ್ಟು ಕಷ್ಟ ಅಲ್ಲ. ಇದೆಲ್ಲವನ್ನ ಸಂಭಾಳಿಸಿ ಆ ಒಂದು ಹೋರಾಟವನ್ನ ಮುಂದೆ ತಗೊಂಡು ಹೋಗುದೇನಿದೆಯಲ್ಲ ಅದು ಸಣ್ಣದಲ್ಲ. ಇವತ್ತು 9 ದಿವಸಗಳು, ಇಲ್ಲಿ 9ನೇ ದಿವಸ ಇವತ್ತ ಇಲ್ಲಿಯವರೆಗೂ ಹೋರಾಟಕ್ಕ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ ಅಂತಂದ್ರೆ ಅದು ರೈತ ಮುಖಂಡರ ಒಂದು ಕಿಮ್ಮತ್ತು, ಅವರ ತಾಕತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೆನಪಿಟ್ಕೊಳ್ರಿ, ಹೋರಾಟವನ್ನ ಹದಗೆಡಿಸುವ ಸಲುವಾಗಿ ಬಹಳಷ್ಟು ತಂತ್ರಗಳಿರ್ತಾವ. ಯಾರೋ ಬೇರೆದವ್ರ ಕಲ್ಲು ಒಗದ ಎಲ್ಲಾನು ಅನುಭವಿಸಿ ನಾವು. ಮುಧೋಳದೊಳಗೆ SAP ಕಾಯ್ದೆ ಸಂಬಂಧ, ಆಮೇಲೆ ವಿಧಾನಸೌಧದ ಮುಂದೆ SAP ಕಾಯ್ದೆ ಸಂಬಂಧ ಜಾರಿ ಆಗ್ಬೇಕು ಅಂತ ಹೋರಾಟ ಮಾಡುವಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಕುತಂತ್ರ ಮಾಡಿದ್ರು. ನಮಗೆಲ್ಲ ಹೇಳಿದ್ರು, ಸ್ವಾಮಿಗಳ ನೀವು ಹೊಳ್ಳಿ ಹೋಗಿ ಮಠ ಮುಟ್ಟುದು ವಜ್ಜೆ ಐತಿ ಅಂತ ಹೇಳಿದ್ರು ನನಗ. ನಾ ಹೇಳಿ ಮಠದಾಗೆ ನಂದೇನ್ ಅಳಾಕತ್ತಿಲ್ಲ, ಇಲ್ಲೇನು ಹೊಂಟಿಲ್ಲ, ನಾನು ಅಲ್ಲಿದ್ರು ಅಷ್ಟ ಇಲ್ಲಿದ್ರು ಅಷ್ಟ, ಎಲ್ಲಿದ್ರು ನಾವು ಅದೇ ಇದ್ರೊಳಗಿರ್ತೀವಿ ಅಂತಕ್ಕಂಥ ಮಾತು. ಆದ್ರೆ ಅರ್ಥ ಮಾಡ್ಕೊಳ್ಬೇಕು. ಇವತ್ತ ನನಗೆ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಇದನ್ನು ನಾವು ಸಂಭ್ರಮ ಪಡ್ತಾ ಇಲ್ಲ, ಇದನ್ನು ನಾವು ಖುಷಿ ಪಡ್ತಾ ಇಲ್ಲ. ನಮ್ಮ ನಾಡಿನ ರೈತರು ಕಷ್ಟಪಟ್ಟು ಬೆಳೆ ಬೆಳೆದು ಬಿಸಿಲೊಳಗೆ ಬಂದು ಇಲ್ಲಿ ಕೂತು ರೇಟ್ ಕೊಡ್ರಿ ಅಂತ ಕೇಳುವಂತ ದುರ್ದಶೆ ಬಂದದಲ್ಲ. ಈ ದುರ್ದಶೆಯನ್ನು ತಂದಾರಲ್ಲ, ಇಂಥ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಂಥ ಸರ್ಕಾರಗಳು ಉಳಿಬಾರ್ದು, ಉಳಿಬಾರ್ದು. ಯಾವ ನಿಮ್ಗೊಂದ್ ಮಾತು ಹೇಳ್ತೀನಿ, ನನಗೆ ಕಾಂಗ್ರೆಸ್ ಬಿಜೆಪಿ ಒಬ್ಬರು ಓದ್ ಬೆಂಕಿ ಹತ್ರ ನನಗೆ ಆಗ್ಬೇಕಾಗಿಲ್ಲ. ಯಾವ ಪಕ್ಷನೂ ನನಗೆ ಮುಖ್ಯ ಅಲ್ಲ. ನನಗೆ ಮುಖ್ಯ ಯಾವ ಪಕ್ಷ ಆಗ್ತೈತಿ ಅಂತಂದ್ರೆ ನಿಮ್ಗೊಂದ್ ಮಾತು ಹೇಳ್ತೀನಿ, ಯಾರು ನಿಜವಾದ ರೈತರ ಕಾಳಜಿ. ಇವತ್ತು ಕೆಲವು ಮಂದಿ ಹಸಿರು ಟವಲ್ ಹಾಕೊಂಡು ನಾವು ರೈತ ಪರವಾಗಿರ್ತಕ್ಕಂಥವ್ರು ಅಂತೇಳಿ ಪೋಸ್ಟ್ ಕೊಡಾಕತ್ತಾರ. ಹಸಿರು ಟವಲ್ ಹಾಕೊಂಡು ಕೂಡಲೇ ನೀವು ರೈತ ಪರ ಆಗೋದಿಲ್ಲ. ಒಂದ್ ಕೆಲಸ ಮಾಡ್ಬೇಕು, ರೈತ ಬೆಳೆದ ಬೆಳೆಗೆ ರೈತನೇ ಬೆಲೆ ಕಟ್ಟುವಂತ ನಿರ್ಧಾರವನ್ನ ಯಾರು ತರ್ತೀರಿ ಅವರು ನಿಜವಾದ ಸರ್ಕಾರ, ಅವರು ರೈತರ ಸರ್ಕಾರ.
ಇವೆಲ್ಲ ಹುಡುಗಾಟಿಗೆ ನಡೆದಾವ್, ನೋಡಾಕತ್ತಿರ್ಲ ಹೆಂಗ್ ನಡೆದೈತಿ. ಆಟ ಆಡ್ತಿರ್ಲ ಸುಯಿಬಾ ಸಂಗಯ್ಯ ಆಟ ಕೇಳಿರಿಲ್ಲ, ಆ ನಮನಿ ಆಟ ಆಡಕತ್ತಾರ. ನಮಗ ಸಂಬಂಧ ಇಲ್ಲ, ನಿಮಗ ಸಂಬಂಧ ಇಲ್ಲ. ಕೇಳ್ರಿ ನೀವು, ಕೇಂದ್ರದವ್ರು ನಮಗ ಸಂಬಂಧ ಇಲ್ಲ ಅಂತ ಹೇಳಿದ್ರು, ರಾಜ್ಯದವ್ರು ನಮಗ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈ ವೇದಿಕೆ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, ರೈತರ ಪರವಾಗಿ ಈ ಹೋರಾಟ ಎರಡೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂದ ಮೇಲೆ ಈ ಸರ್ಕಾರಗಳು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ ಇವತ್ತು. ಯಾಕ್ರಿ ರೈತ ಕಷ್ಟಪಟ್ಟು ಬೆಳಿಬೇಕು, ಬೆಲೆ ಕೇಳೋದಕ್ಕ ನೆನಪಿರ್ಬೇಕು ನಿಮಗ. 1200 ರೂಪಾಯಿ ಸಕ್ಕರೆ ರೇಟ್ ಇತ್ತು, 900 ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. 1200 ರೂಪಾಯಿ ಇದ್ದಾಗ ನೆನಪು ಮಾಡ್ಕೊಳ್ರಿ ನೀವು, 1200 ರೂಪಾಯಿ ಸಕ್ಕರೆ ರೇಟ್ ಇದ್ದಾಗ 900 ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ತೆಗೆದು ನೋಡ್ರಿ ನೀವು, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನೀವು ಹೇಳಿದ್ ಕೇಳ್ತೀನಿ ನಾನು. ಅವಾಗ ಬೈ ಪ್ರಾಡಕ್ಟ್ ಇರ್ಲಿಲ್ಲ, ಒಂದ್ ಯಾವ್ದೋ ಇರ್ತಿತ್ತಷ್ಟೇ, ಕೋ ಜನರೇಷನ್ ಇವು ಯಾವ ಇರ್ಲಿಲ್ಲ. ಅಂತ ಹೊತ್ತಿನೊಳಗ ಏನೂ ಇರ್ಲಾರ್ದಂತ ಹೊತ್ತಿನೊಳಗ ಎಷ್ಟು ಫರಕ್ ಆಯ್ತ್ರಿ? ಅಲ್ಲಿಗೆ 300 ರೂಪಾಯಿ, 300 ರೂಪಾಯಿ ಫರಕಾಗಿ ಯಾವುದೇ ಉಪ ಉತ್ಪನ್ನಗಳಿರ್ಲಾರ್ದೆ ಅಟ್ಟ ರೇಟ್ ಕೊಟ್ಟ ಹೊತ್ತಿನೊಳಗ ಒಂದ್ ಕೆಲಸ ಮಾಡ್ರಿ, ನೀವು ಏನೂ ಇರ್ಲಾರ್ದಾಗ ಆ ರೇಟ್ ಹೆಂಗ್ ಕೊಟ್ರಿ? ಆ ಕಾರಣಕ್ಕೆ ಅಟ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಕೇಳೋದಿಲ್ಲ. ಸಕ್ಕರೆ ರೇಟ್ ಎಷ್ಟು ಇರ್ತತಿ, 300 ರೂಪಾಯಿ ಕಡಿಮೆ ಮಾಡಿ ಅದ್ ಎಷ್ಟು ಇರ್ತತಿ ಅಷ್ಟು ರೇಟ್ ಕೊಡುವಂತ ವ್ಯವಸ್ಥೆ ಆಗ್ಬೇಕದು. ಯಾಕಾಗಲ್ಲ? ಅವಾಗ ಹೆಂಗ್ ಕೊಟ್ರಿ, ಈಗ ಯಾಕಾಗುವತ್ತು? ಈಗ ನೋಡ್ರಿ, ಮಹಾರಾಷ್ಟ್ರದ ಏನ್ ರಿಕವರಿ ಜಾಸ್ತಿ ಐತಿ, ಅಲ್ಲಿ ರೇಟ್ ಜಾಸ್ತಿ ಅಂತ ಹೇಳ್ತಾರ. ನಾ ನಿಮ್ಗೆ ಹೇಳ್ತೀನಿ, ಇದೇ ಕಬ್ಬು ಮಹಾರಾಷ್ಟ್ರಕ್ಕೆ ಹೋದ ಕೂಡಲೇ ಅದೇನಾಗ್ತತಿ? ಯಾವ ಬೆಕ್ಕ ಕಾಶಿಗೆ ಹೋದ ಕೂಡಲೇ ಅದು ಪವಿತ್ರ ಆದಂಗ ಈ ನಮ್ಮ ಕಬ್ಬು ಕರ್ನಾಟಕದಾಗ ಆ ರೇಟ್ ಕೊಡಂಗಿಲ್ಲ. ಮಹಾರಾಷ್ಟ್ರಕ್ಕೆ ಹೋತಂದ್ರ ಅವ್ರು ಅದ ರೇಟ್ ಕೊಡ್ತಾರೆ, ಏನ್ ಕರ್ನಾಟಕಕ್ಕೆ ಬೇರೆ ರೇಟ್ ಕೊಡಕತ್ತಾರೋ? ಇದೇ ರೇಟ ಕೊಡ್ತಾರ. ಮಹಾರಾಷ್ಟ್ರದೊಳಗ ರಿಕವರಿ ಕರೆಕ್ಟ್ ಬರ್ತೈತಿ, ಅಲ್ಲಿ ಅದ ರೇಟ್ ಸಿಗತೈತಿ ಅಂತಂದ್ರ ಇಲ್ಲಿ ರಿಕವರಿ ಒಳಗ ಬಾರ ಬಂದ್ಗಡಿ ನಡೆದೈತಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ನಿಮ್ಗೆ ಹೇಳ್ತೀನಿ, ಬಹಳಷ್ಟು ಕಡೆಗೆ ಇವು ನಡೆದಾವ್. ಎಲ್ಲ ಕಾರ್ಖಾನೆಗಳು ತೂಕದೊಳಗ, ಆಮೇಲೆ ರಿಕವರಿ ಒಳಗ, ಪ್ರತಿಯೊಂದು ಹಂತದೊಳಗ ಮೋಸ ನಡೆದದ. ಆಕ್ಚುಲಿ ನಾವು ಕೇಳಿರ್ತಕ್ಕಂಥ 3500 ರೂಪಾಯಿ ನನ್ನ ಕೇಳಿದ್ರೆ ಇದು ಕರೆಕ್ಟ್ ರೇಟ್ ಅಲ್ಲ. ನನ್ನ ಕೇಳಿದ್ರ 4200 ರೂಪಾಯಿ ಅವ್ರು ಕಡ್ಡಾಯವಾಗಿ ಕೊಡಬೇಕಾದಂತಹ ರೇಟು ಅವ್ರು ಕೊಡಬೇಕಾದದ್ದು. ಆದ್ರೆ ಈ ರೀತಿಯೊಳಗೆ ಏನ್ ಆಟ ಮಾಡಕತ್ತಾರಲ್ಲ, ಇಂಥ ಆಟಗಳು ನಡೆಯೋದಿಲ್ಲ. ಆದ್ರೆ ನೆನಪಿಟ್ಕೋಬೇಕು, ನಾನು ರೈತರಿಗೆ ಈಗೇನ್ ನೀವು ಕುಡಿದಿರ್ಲ, ನಾಳೆಗೂ ಸಹಿತ ಇಲ್ಲಿ ಬರ್ತಿರ್ಲ, ಬರುವಾಗ ಬರೀ ಹಸಿರು ಟವಲ್ ಅಷ್ಟೇ ಬೇಡ, ಹೆಗಲ ಮೇಲೆ ಬಾರ್ಕೋಲ್ ತಗೊಂಡು ಬಂದು ಚಳವಳಿಗೆ ಬರ್ರಿ, ಅವಾಗ ಇದು ಹತ್ರ ಆಗ್ತದ.
ನೋಡ್ರಿ, ನೀವು ಮನಿಯೊಳಗೆ ದನಗಳು ಮಾತು ಕೇಳಲಿಲ್ಲ ಅಂದ್ರೆ, ಎತ್ತುಗಳು ಮಾತು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಾರ್ಕೋಲ್ ಎತ್ತಿರಿಲ್ಲ. ಅಲ್ಲಿ ದನ ಕೇಳಲಿಲ್ಲ ಅಂದ್ರೆ ಬಾರ್ಕೋಲ್ ಎತ್ತಬೇಕು, ಇಲ್ಲಿ ಇವ್ರು ಕೇಳಲಿಲ್ಲ ಅಂದ್ರೆ ಇವರಿಗೆ ಬಾರ್ಕೋಲ್ ಎತ್ತುವಂತ ವ್ಯವಸ್ಥೆ ಬರಬೇಕು. ಅಲ್ಲಿವರೆಗೆ ಇದು ಸುಧಾರಿಸುವುದಿಲ್ಲ, ಬಗೆಹರಿಯುವುದಿಲ್ಲ ಇದು. ಇಂಥ ಎಚ್ಚರಿಕೆ, ಇಂಥ ತಿಳುವಳಿಕೆಗಳು ನೋಡಿ. ದುರ್ದೈವ ಅಂದ್ರೆ ಹೋರಾಟ ಮಾಡಿನೇ ಎಲ್ಲಾನು ತಗೋಬೇಕಾ ರೈತ? ಹೋರಾಟ ಮಾಡಿನೇ ಕಷ್ಟ ಪಡ್ಬೇಕಾ? ಕೆಲವು ಮಂದಿ ಕೇಳ್ತಾರ, ನಿಮಗ್ ಸ್ವಾಮಿಗಳಿಗೆ ಯಾಕೆ ಬೇಕಾಗೈತ್ರಿ, ಎಲ್ಲೂ ದಿವಸ ಬರೀ ತಣ್ಣಗ ಮಠದಾಗ ಪೂಜೆ ಮಾಡ್ಕೋತ ಕುಂದ್ರಿ ಅಂತ ಹೇಳ್ತಾರ. ಇದ್ಯಾಕೆ ಬೇಕಾಗೈತಿ ನಿಮ್ಗ? ನಾನ್ ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿಗಳು ತಣ್ಣಗ ಮಠದಾಗ ಊಟ ಮಾಡಿ ಪೂಜಾ ಮಾಡಿ ಊಟ ಮಾಡ್ಬೇಕಂದ್ರ ಮಠದ ಸ್ವಾಮಿಗಳಿಗೆ ಊಟ ತಂದು ಕೊಡೋರು ರೈತರೇ ಹೊರತು ಮತ್ತಾರು ಅಲ್ಲ. ಏನ್ ನಮ್ಗೇನ್ ವಿಧಾನಸೌಧದಿಂದ ಪ್ಯಾಕೇಜ್ ಬರ್ತದ? ಯಾರು ತಂದು ಕೊಡ್ತಾರ? ಇವತ್ತು ರೈತರು ನೀವೆಲ್ಲ ಕೊಡ್ತೀರಿ ಅಂತ ಇವತ್ತು ನಾಡಿನೊಳಗೆ ಮಠಗಳದಾವೆ ಅಂತಂತಂದ್ರೆ ತಮ್ಮಷ್ಟಕ್ಕೆ ತಾವೇ ಇಲ್ಲ, ಈ ನಾಡಿನ ರೈತರು ಬೆಳೆಸಿದ್ದಾರೆ ಅಂತ ಹೇಳಿ ಮಠಗಳಿದಾವೆ ಹೊರತು ಬೇರೆ ಯಾವ ಕಾರಣಕ್ಕೂ ಇವತ್ತು ಮಠಗಳಿಲ್ಲ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಎಲ್ಲ ಸ್ವಾಮಿಗಳಿಗೆ, ಮಠಾಧಿಪತಿಗಳಿಗೆ ಹೇಳೋಕೆ ಇಷ್ಟ ಮಾಡ್ಬಿಡ್ತೀನಿ. ಇನ್ನು ಮಠದೊಳಗೆ ನಾವು ಪೂಜಾ ಮಾಡೋದು ಬಂದ್ ಮಾಡೋದು, ಎಲ್ಲಿವರೆಗೆ ರೈತರಿಗೆ ರೇಟ್ ಸಿಗುವುದಿಲ್ಲ ಅಲ್ಲಿವರೆಗೆ ರೈತರ ಜೊತೆಗೆ ನಾವು ಸಹಿತ ಹೋಗುವಂತಹ ಅನಿವಾರ್ಯತೆ ಅದ. ನಮ್ಮ ರೈತರ ಕಷ್ಟದೊಳಗಿರುವಾಗ ನಾವಿಲ್ಲಿ ಗಂಟಿ ಬಾರಿಸಿ ಏನ್ ಮಾಡೋದಕ್ಕೆ ಮೊದಲು ಇವ್ರನ್ನ ಬಾರಿಸ್ರಿ. ಗಂಟಿ ಬಾರಿಸಿ ಏನ್ ಬರೋದದ, ಇವರಿಗೆ ಬಾರಿಸ್ಬೇಕು. ಅಲ್ಲಿವರೆಗೆ ಇದಾಗುದಿಲ್ಲ. ಆ ಕಾರಣಕ್ಕ ಸರ್ಕಾರ ಬಹಳ ಬೇಗ ಎಚ್ಚೆತ್ಕೋಬೇಕು. ಎಷ್ಟು ದೌಡ್ ಅಂತಂದ್ರ ಒಂದೊಂದು ತಾಸುಗಳು ಅಮೂಲ್ಯ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೋರಾಟ ಇಲ್ಲಿ ಕೈಯೊಳಗದ. ಈ ಹೋರಾಟ ಹಿಂಗ ಇರ್ತತಿ ಅಂತ ತಿಳ್ಕೊಬೇಡ್ರಿ. ಹೋರಾಟ ಕೈ ಮೀರಿ ಹೋತು ಅಂತಂದ್ರ ಏನ್ ಅನಾಹುತ ಆಗ್ಬಹುದು, ಏನು ನಡಿಬಹುದು. ಇನ್ನು ಮುಂದಿನ ಸರಿಪಡಿಸಿ ಈ ವ್ಯವಸ್ಥೆಯನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ, ಏನಾದ್ರೂ ಹೆಚ್ಚು ಕಡಿಮೆ ಆದವು ಅಂತಂದ್ರೆ, ಏನಾದ್ರೂ ಕೆಟ್ಟ ಘಟನೆ ನಡೀತು ಅಂತಂದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೇರ ಹೊಣೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀನಿ ನಾನು.